Hi friends, this is Wordsmith Sharath. I'm back with one more beautiful English word for the Kannada expression ಹರಕೆಯ ಕುರಿ. ಫ್ರೆಂಡ್ಸ್, ಹರಕೆಯ ಕುರಿ ಅನ್ನೋ ಪದಕ್ಕೆ ಇಂಗ್ಲಿಷ್ನಲ್ಲಿ ಏನಂತಾರೆ ಅಂತ ಗೆಸ್ ಮಾಡಿ friends. Is it goat sacrifice? ಅಥವಾ is it poor decorated goat? ಅಥವಾ is it scapegoat? ಇದು ಯಾವುದು ಅಲ್ಲ ಫ್ರೆಂಡ್ಸ್. ಇದಕ್ಕೆ ರೈಟ್ ವರ್ಡ್ ಅಂದರೆ sacrificial lamb. Sacrificial lamb. Example ಹೇಗೆ ಬಳಸಬೇಕಂದ್ರೆ, all decked up, I felt like a sacrificial lamb when the groom came to see me. ಇನ್ನೊಂದು ಎಕ್ಸಾಂಪಲ್ ಹೇಳಬೇಕಂದ್ರೆ, every government needs a sacrificial lamb when things go wrong. ಒಂದು ಕಾಂಟೆಕ್ಸ್ಟ್ ಹೇಳ್ತೀನಿ ಫ್ರೆಂಡ್ಸ್ ಇದ್ರ ಈ ವಿಷಯದಲ್ಲಿ. 2025 ಜೂನಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಸ್ಟ್ಯಾಂಪೀಡ್ ಆಗುತ್ತೆ. ಆವಾಗ Bengaluru City Police Commissioner was suspended. ಇದನ್ನ ಕಂಡು ಅನೇಕ ಕಾಮೆಂಟೇಟರ್ಸ್ ಏನು ಹೇಳಿದ್ರಂದ್ರೆ, the commissioner was sacrificial lamb ಅಂತ ಹೇಳಿದ್ರು. ಸೊ ಈ ರೀತಿ ಈ ಒಂದು ಪದನ ಬಳಸ್ಕೋಬಹುದು. ಇದೇ ರೀತಿ ನಿಮಗೆ ಇನ್ನೂ ಹೆಚ್ಚಿನ ಇಂಗ್ಲಿಷ್ ಪದಗಳು ಕಲಿಬೇಕಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for being with me, friends. Bye bye.